ದಕ್ಷಿಣ ಕನ್ನಡ ಜಿಲ್ಲೆಡ್ ಕೆಂಪು ಕಲ್ಲು ದೆಪ್ಪುನ ಪರವಾನಿಗೆದ ಪ್ರಕ್ರಿಯೆಯನ್ನು ಸರಳ ಮನ್ಪೊಡು ಪಂಡುದು ಕೆಂಪು ಮುರ ಇಟ್ಟಿಗೆ ಒಕ್ಕೂಟದ ಅಧ್ಯಕ್ಷರು ಸತೀಶ್ ಆಚಾರ್ಯ ಸುದ್ದಿಗೋಷ್ಠಿ ತೆರಿಪಾದರು. ದಕ್ಷಿಣ ಕನ್ನಡ ಜಿಲ್ಲೆಡ್ ಕೆಂಪು ಕಲ್ಲು ದೆಪ್ಪುನೆಕ್ ಪರವಾನಿಗೆ ಪ್ರಕ್ರಿಯೆಯನ್ನು ಸರಳ ಮನ್ಪೊಡು ಪಂಡುದು ಜಿಲ್ಲಾ ಕೆಂಪು ಮುರ ಇಟ್ಟಿಗೆ ಮಾಲಕರನ ಒಕ್ಕೂಟದಕುಲು ಸರ್ಕಾರನ್ನು ಒತ್ತಾಯಿಸಿದನ್ನು ಪಂಡುದು ಸಂಘದ ಜಿಲ್ಲಾ ಅಧ್ಯಕ್ಷರು ಸತೀಶ್ ಆಚಾರ್ಯ ಸುದ್ದಿಗೋಷ್ಠಿ ತೆರಿಪಾದರು.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಕಲ್ಲಿನ ಈ ವ್ಯವಹಾರದ ಬಗ್ಗೆ, ಅಲ್ಲಿರುವ ಕಾರ್ಮಿಕರ ಸಮಸ್ಯೆಯ ಬಗ್ಗೆ ಈ ಜಿಲ್ಲೆಯ ಪತ್ರಕರ್ತರಾದ ನೀವು ವಸ್ತುನಿಷ್ಠವಾದಂಥ ವರದಿಗಳನ್ನು ಮಾಧ್ಯಮದಲ್ಲಿ ಪ್ರಕಟ ಮಾಡಿದ್ದೀರಿ. ಅದಕ್ಕಾಗಿ ಜಿಲ್ಲಾ ಸಮಿತಿಯ ಪರವಾಗಿ ನಿಮಗೆ ಮೊತ್ತ ಮೊದಲಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ನೀವು ಹೇಳಿದ್ದು ರಾಜಧನ, ರಾಜಧನ ಎಷ್ಟು ಸಂಗ್ರಹ ಆಗಿದೆ ಅನ್ನೋದನ್ನು ಮಾಹಿತಿ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಜಿಲ್ಲೆಯಲ್ಲಿ ಈಗ 5ರಿಂದ 6 3A ಕಲ್ಲು ತೆಗೆಯುವಂಥ ಪರ್ಮಿಷನ್ಗಳು ಇದೆ, ಕೇವಲ 6. ಇದಕ್ಕೆ ಕಾರಣ ಏನಂದರೆ, ಕಳೆದ 2 ವರ್ಷದ ಹಿಂದೆ 3A ಸರಳೀಕರಣ ಇತ್ತು. ಆವಾಗ ಇಡೀ ಜಿಲ್ಲೆಯಲ್ಲಿ 257 ಪರ್ಮಿಷನನ್ನು ಸ್ವತಃ ನಾವು ನಿಂತು ಎಲ್ಲ ಸದಸ್ಯರ ಹತ್ರ ಮಾಡಿಸಿದ್ದೆವು. ಆನಂತರ ರಾಜಧನ ಹೆಚ್ಚುವರಿ ಅಂದರೆ ರಾಜಧನ ಹೆಚ್ಚುವರಿ ಆದದ್ದು ನಮ್ಮ ಗಮನಕ್ಕೆ ಬರದೆ ಕಳೆದ 6 ತಿಂಗಳಿಂದ ಹಿಂದೆ 2D ಅನ್ನೋದನ್ನೇ ಹೊಸದಾಗಿ ಸೇರಿಸಿದರು. ರಾಜಧನವನ್ನು ಹೆಚ್ಚಳ ಮಾಡಲಿಲ್ಲ, ಅಲ್ಲಿ 2D ಅಂತೇಳಿ ಹೊಸದಾಗಿ ಸೇರಿಸಿ 97 ರೂಪಾಯಿ ಇದ್ದಂಥ ರಾಜಧನವನ್ನು 282 ರೂಪಾಯಿ ಮಾಡಿದರು. ಇದೊಂದು ಪರ್ ಟನ್ಗೆ ನಾನು ಹೇಳ್ತಾ ಇರೋದು. ಈ ಜಿಲ್ಲೆಯಲ್ಲಿ ಒಂದು ಲೋಡ್ ಅಂದರೆ ಒಂದು 400 ಕಲ್ಲನ್ನು ಸಾಗಾಟ ಮಾಡಬೇಕಿದ್ರೆ ನಾವು 2820 ರೂಪಾಯಿ ರಾಜಧನವನ್ನು ನಾವು ಕಟ್ಟಬೇಕು. ಅದೇ ಪಕ್ಕದ ರಾಜ್ಯದಲ್ಲಿ 320 ರೂಪಾಯಿ ಕಟ್ಟಿದರೆ ಬರ್ತದೆ. ಅಲ್ಲಿಂದಲೂ ನಮಗೆ ಇರುವಂಥದ್ದು ಮಾರುಕಟ್ಟೆ ಇರುವಂಥದ್ದು ಮಂಗಳೂರು ನಗರ. ಮಂಗಳೂರು ನಗರಕ್ಕೆ ನಾವು ಕೂಡ 25 ಕಿಲೋಮೀಟರ್ ದೂರದಿಂದ ಸಾಗಾಟ ಮಾಡಬೇಕು. ಆ ಭಾಗದಿಂದ ಕೂಡ ಮಂಜೇಶ್ವರದಿಂದ ಇಲ್ಲಿಗೆ 25 ಕಿಲೋಮೀಟರ್ ಇರುವಂಥದ್ದು. ಅಲ್ಲಿ 15 ರೂಪಾಯಿಗೆ ಕಲ್ಲು ಉತ್ಪಾದನೆ ಆಗ್ತದೆ, ಆದರೆ ನಮ್ಮ ಜಿಲ್ಲೆಯಲ್ಲಿ ಅದು 20 ರೂಪಾಯಿ ಬೀಳ್ತದೆ. ಮತ್ತು ಅಲ್ಲಿ ತೆರಿಗೆ ಈ ರೀತಿ 32 ರೂಪಾಯಿ ಇರುವುದರಿಂದ ನಮಗೆ ಅವರ ಜೊತೆ ಸ್ಪರ್ಧೆ ಮಾಡಲಿಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಧ್ಯ. ಈ ಕಾರಣಕ್ಕೋಸ್ಕರ ಅತಿಯಾದ ನಿಯಮಗಳು ಮತ್ತು ಈ ರೀತಿ ರಾಜಧನ ಹೆಚ್ಚಳ ಆಗಿರೋದ್ರಿಂದ ಇಡೀ ಜಿಲ್ಲೆಯಲ್ಲಿ ಇಲ್ಲಿಗಲ್ ಆಗಿ 90% ಇಲ್ಲಿಗಲ್ ಆಗಿ ನಡೀತಾ ಇತ್ತು. ನಾವು ಕಳೆದ 2 ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದೇವೆ, ಇದು ಸರಿಯಲ್ಲ, ಲೀಗಲ್ ಆಗಿ 100% ಲೀಗಲ್ ಆಗಿ ಆಗಬೇಕು. ಸರ್ಕಾರದ ಕಡೆ ಒತ್ತಡ ಹಾಕ್ತಾ ಇದ್ದೇವೆ. ಕಳೆದ 6 ತಿಂಗಳಿಂದ ಬೆಂಗಳೂರಲ್ಲಿ 2-3 ಸಲ ಹೋಗಿ ಕೂತಿದ್ದೇವೆ, ಮನವಿಯನ್ನು ಮಾಡಿಕೊಂಡು ಈ ರೀತಿ ಆಗೋದಿಲ್ಲ, ಇದು ಸರಳೀಕರಣ ಮಾಡಿ, ಇದರಿಂದ ನಮಗೂ ತೊಂದರೆ ಆಗ್ತದೆ, ಈ ಮನೆ ಕಟ್ಟುವವರಿಗೆ ಈ ದರವನ್ನು ಹೆಚ್ಚು ಮಾಡಿದರೆ ನಮ್ಮಿಂದಲೂ ಸಾಧ್ಯ ಇಲ್ಲ ಅನ್ನೋದನ್ನು ಮನವಿಯನ್ನು ಮಾಡ್ತಾ ಇದ್ದೇವೆ. ಆದರೆ ಮೊನ್ನೆ ಆದರೂ ನಡೀತಾ ಇತ್ತು. ಮೊನ್ನೆ ಇತ್ತೀಚೆಗೆ ಎಲ್ಲವೂ ಆಗುವಂಥದ್ದೇ, ಟೈಟ್ ಆಗ್ತದೆ. ಎಲ್ಲರೂ ಇಲ್ಲಿಗಲ್ ಆಗಿ ಇದ್ದರೆ ಲೀಗಲ್ ಆಗಿ ಮಾಡಲೇಬೇಕು. ಇದಕ್ಕೆ ನಾವು ನಮ್ಮ ಕಡೆಯಿಂದ ಎಲ್ಲ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಒಂದು ತಿಂಗಳ ಇತ್ತೀಚಿನ ಬೆಳವಣಿಗೆ ನೀವು ಗಮನಿಸಿದ್ದೀರಿ. ನಾವಂತೂ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ದೇವೆ. ಆದರೆ ಒಂದು ಪರ್ಮಿಟ್ ಮಾಡಬೇಕಿದ್ರೆ ಕನಿಷ್ಠ 6 ತಿಂಗಳ ಪ್ರೋಸೆಸ್ ಇದೆ. ಸಕಾಲದಲ್ಲಿ ನಾವು ಯಾವುದೇ ಒಂದು ಅರ್ಜಿ ಕೊಟ್ಟರೆ 21 ದಿವಸದಲ್ಲಿ ಸಕಾಲದಲ್ಲಿ ಎಲ್ಲ ಇಲಾಖೆಯಲ್ಲಿ ಕೊಡಬೇಕು. ಗಣಿ ಇಲಾಖೆಯಲ್ಲಿ ಇದು ಆಗ್ತಾ ಇಲ್ಲ. ಬೇರೆ ಬೇರೆ ಸರ್ಕಾರದ ಕಟ್ಟುನಿಟ್ಟಿನ ಕ್ರಮಗಳನ್ನು ಅನುಸರಿಸಿರುವುದರಿಂದ ಇಲ್ಲಿ ಇಲ್ಲಿಗಲ್ ಆಗಿ ಆಗ್ತಾ ಇದೆ. ಅದು ಇನ್ನು ಮುಂದಕ್ಕೆ ಹಾಗೆ ಆಗಬಾರದು ಅನ್ನೋದು ನಮ್ಮ ಯೂನಿಯನ್ನ ಎಲ್ಲ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಸರ್ಕಾರ ನಮಗೆ ಸಹಕಾರ ಕೊಡಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಕಾರ್ಯದರ್ಶಿಯವರು ಹೇಳಿದಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಜಿಲ್ಲಾಡಳಿತ ಕಡೆಯಿಂದ DC ಅವರು, ಕಮಿಷನರ್ ಇವರೆಲ್ಲ ಕೂಡಿಕೊಂಡು ಒಂದು ಸರಳೀಕರಣ ಹೇಗೆ ಮಾಡಬಹುದು ಅನ್ನೋ ಒಂದು ಇದನ್ನು ಮಾಡಿಕೊಂಡು ಬೆಂಗಳೂರಲ್ಲಿ ಗಣಿ ಸಚಿವರು ಮತ್ತು ಇಲ್ಲಿಯ ಉಸ್ತುವಾರಿ ಸಚಿವರು ಕೂತು ಒಂದು ಸಭೆಯನ್ನು ನಡೆಸಿ ಇದಕ್ಕೊಂದು ಅಂತಿಮವಾದಂತಹ ಪರಿಹಾರವನ್ನು ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿಕೊಂಡಿದ್ದಾರೆ. ಆ ರೀತಿ ಆ ನಿಟ್ಟಿನಲ್ಲಿ ನಾವು ನಾಳೆ ನಡೆಯುವಂಥ ಪ್ರತಿಭಟನೆಯನ್ನು ಮುಂದೂಡಿದ್ದೇವೆ, ಅಲ್ಲಿ ಆ ಫಲಿತಾಂಶವನ್ನು ನೋಡಿಕೊಂಡು.
ಜಿಲ್ಲೆಡು ಕರಿ 2 ವರ್ಷದ ದುಂಬು 257 ಪರವಾನಿಗೆಯನ್ನು ಕೊರ್ದಿತ್ತೇರು. ಆಂಡ ಇತ್ತೆ ಕೇವಲ ಆಜಿ ಪರವಾನಿಗೆ ಮಾತ್ರ ಉಂಡು. ಕೆಂಪು ಕಲ್ಲು ದೆಪ್ಪುನ ಪರವಾನಿಗೆಗೆ 6 ತಿಂಗಳು ಅವಕಾಶ ಕೊರೊಂದಿತ್ತೇರು. ಇಂದೆನ್ನು ಪಡೆವಡಾಡ ಅಧಿಕಾರಿಗಳು 6 ತಿಂಗಳು ವಿಳಂಬ ಮಂತೊಂದುಲ್ಲೇರು. ಇಂದೆರ್ದಾತ್ರ ತೊಂದರೆ ಆವೊಂದುಂಡು ಪಂಡದು ಕೆಂಪು ಕಲ್ಲು ಇಟ್ಟಿಗೆ ಮಾಲಕರನ ಒಕ್ಕೂಟದ ಅಧ್ಯಕ್ಷರು ಸತೀಶ್ ಆಚಾರ್ಯ ವಿವರ ಕೊರಿಯರು.
300 ಜನ ಮೆಂಬರ್ಸ್ ಇದ್ದಾರೆ. ಅಂದರೆ ನಿಮ್ಮ ಮಾತಿನ ಎಲ್ಲರೂ ಇದರಲ್ಲಿ ಸೇರಿಕೊಂಡಿದ್ದಾರೆ ಅಂತ ಇಲ್ಲ, ಇನ್ನೂ ಒಂದು ಸ್ವಲ್ಪ ಜನ ಇರ್ಬೋದು. ನಾನು ಅದನ್ನು ಹೇಳಿದೆ. ಇಲ್ಲ, ನಾವು ಕೂಡ ಲೀಗಲ್ ಆಗಿ ಆಗಬೇಕು, ಯಾರು ಇಲ್ಲಿಗಲ್ ಮಾಡಬಾರ್ದು. ನಾನು ನಾನು ಅದನ್ನೇ ನಿಮ್ಮ ಮೊದಲಿಗೆ ನಾನು ಹೇಳಿದ್ದು. 200 ನಾವು ಮಾಡ್ತಾ ಇದ್ದೇವೆ. ಒಂದು ಮಾತು, ನೀವು ಮಾಧ್ಯಮದ ಎದುರು ನಾವು ಬರಲಿಲ್ಲ, ಇದು ಮೊದಲ ಬಾರಿಗೆ ಬರ್ತಾ ಇದ್ದೇವೆ ನಾವು. ಇದು ಮಾಧ್ಯಮದಿಂದ ನಾವು ಪ್ರಚಾರದಿಂದ ನಾವು ವಂಚಿತರಾದ್ರಿಂದ ಈ ಸಮಸ್ಯೆ ಆಗಿದೆ. ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಾನು ಅದನ್ನೇ ಹೇಳಿದ್ದು, ನಮಗೆ ಇದು 2 ವರ್ಷದ ಹಿಂದೆ 257 ಪರ್ಮಿಟನ್ನು ನಾವೇ ಕೂತ್ಕೊಂಡು ಮಾಡಿಸಿದ್ದೇವೆ. ಡಿ ಡಿ ನಿರಂಜನ್ ಸಾಹೇಬ್ರು ಇರುವಾಗ, ನಿರಂಜನ್ ಸಾಹೇಬ್ರು ಇರುವಾಗ ಸಾಧಾರಣ ನಿಮಗೆ ಒಂದೊಂದು ದಿವಸದಲ್ಲಿ 10 ಆದೇಶಗಳನ್ನು ಹೊರಡಿಸ್ತಾ ಇದ್ರು. ಅಂದರೆ ಎಲ್ಲವೂ ನಿಮಗೆ ಕಂದಾಯ ಇಲಾಖೆಯಿಂದ NOC ಹಿಡಿದು ಕೃಷಿ ಇಲಾಖೆಯಿಂದ ತತ್ಕ್ಷಣ ಮಾಡ್ತಾ ಇದ್ರು. ಆದರೆ ಆ ನಂತರ ಅದು ಆ ಮಟ್ಟದಲ್ಲಿ ಹೋಗಲಿಲ್ಲ. ಮತ್ತು ಈ 97 ರೂಪಾಯಿ ಇದ್ದ ರಾಜಧನ ಒಮ್ಮೆಲೆ ಇದು 6 ತಿಂಗಳ ಹಿಂದೆ 282 ರೂಪಾಯಿ ಆಯಿತು. ಈ ರಾಜಧನ ಕಟ್ಟಿಕೊಂಡು ಯಾರಿಗೂ ಇಲ್ಲಿ ಲೀಗಲ್ ಮಾಡಲಿಕ್ಕೆ ಆ ಕಾರಣಕ್ಕೋಸ್ಕರ ಇಲ್ಲಿಗಲ್ ಜಾಸ್ತಿ ಆಗಿದೆ. ನೀವು ಹೇಳಿದಾಗ 400ರಷ್ಟು ಇಲ್ಲ, ನಾವು 257 ಮಾಡಿದ್ದೇವೆ. ಅದು ನಿಮಗೆ ಸಾಧಾರಣ 95% ಇಡೀ ಜಿಲ್ಲೆಯಲ್ಲಿ ಆಗಿದೆ. ಅದು 400ರಷ್ಟು ಕೋರೆಗಳು ಇಲ್ಲಿ ಯಾರಿಗೂ ಕೆಂಪು ಕಲ್ಲಿನಲ್ಲಿ 2-3 ಕೋರೆಗಳು ಯಾರಿಗೂ ಇಲ್ಲ ಸರ್. ಇದು ಮತ್ತೊಂದು ಇರ್ಬೋದು, ಮಣ್ಣಿದ್ದು ಇರ್ಬೋದು, ಅದು ಬೇರೆ. ಅದು ಕೆಂಪು ಇಟ್ಟಿಗೆ ನಾವೀಗ ಲ್ಯಾಟ್ರೇಟ್ ಸ್ಟೋನ್ ಯಾವ್ದು ಮನೆ ಕಟ್ಟಲಿಕ್ಕೆ, ಬಿಲ್ಡಿಂಗ್ ಕಟ್ಟಲಿಕ್ಕೆ ಇದು ಇಲ್ಲ. ಒಬ್ಬೊಬ್ಬರಿಗೆ 2 2 3 3 ಯಾರಿಗೂ ಇಲ್ಲ ಸರ್. ಲಾರಿಗಳಿವೆ, ಲಾರಿ ಅವರು ಒಂದೊಂದು ಅಪರೂಪಕ್ಕೆ ಒಂದೆರಡು ನೀವು ಹೇಳಿದ್ದನ್ನು ಇರಬಹುದು. ಆದ್ರೆ ಸದಸ್ಯರು ಒಬ್ಬರೇ ಇರುವಂಥದ್ದು, ಅಲ್ಲಿ 2-3 ಸದಸ್ಯತನ ಬರುವುದಿಲ್ಲ ನಮಗೆ. ಇರ್ಬೋದು, ನೀವು ಹೇಳಿದ್ದಿರ್ಬೋದು, ಅದು ಇಲ್ಲ ಅಂತ ಹೇಳಲಿಕ್ಕೆ ಆಗುದು. ನಾವು 257 ಪರ್ಮಿಷನ್ ಅನ್ನು 2 ವರ್ಷದ ಹಿಂದೆ 97 ರೂಪಾಯಿ ಇರುವಾಗ ನಾವು ನಿಂತು ಮಾಡಿಸಿದ್ದಿದೆ. ಅದನ್ನೇ ನಾವು ಹೇಳುವಂಥದ್ದು ಈ ದಾಖಲೆ. ಮತ್ತೆ ನಾವು ಕೇರಳ ಈಗೇನು ಕೇರಳದ ರಾಜ್ಯಪತ್ರವನ್ನು ನಿಮ್ಮ ಕೈ ಕೊಟ್ಟಿರ್ಬೋದು, ಅದು ಕೇರಳದ ರಾಜ್ಯಪತ್ರ, ಅದು 32 ರೂಪಾಯಿಗೆ ಪರ್ ಟನ್ನಿಗೆ ಬರ್ತದೆ. ಅಲ್ಲಿ ನಮಗೆ 282 ಆದರೆ ಅವರೊಟ್ಟಿಗೆ ನಾವು ಇಲ್ಲಿ ಏನು ಈ ಯಾವಾಗ ಈ ಅಂತರ ದೊಡ್ಡದಾಗ್ತದೆ, ಯಾವಾಗ ಇಲ್ಲಿಗಲ್ ಜಾಸ್ತಿ ಆಗ್ತಾ ಹೋಗ್ತದೆ. ನಮ್ಮ ಕಂಟ್ರೋಲಲ್ಲಿ ಇರುವುದಿಲ್ಲ, ನಾವು ನಮ್ಮ ಯೂನಿಯನ್ ಕಂಟ್ರೋಲಲ್ಲಿ ಕೂಡ ಇರುವುದಿಲ್ಲ. ಆದರೆ ಇದು ಒಂದಲ್ಲ ಒಂದು ದಿವಸ ನಿಲ್ಲೇಬೇಕು. ಈಗ ಈ ಒಂದು ಹಂತಕ್ಕೆ ಬಂದಿದೆ. ಸಂಘಕ್ಕೆ ಸುಲಭ ಇಲ್ಲ ಸರ್. ಸಂಘದಲ್ಲಿ ಕೆಲವರು ಆ ವ್ಯವಹಾರವನ್ನು ಕೂಡ ಮಾಡಿಕೊಂಡವರು ಇರ್ತಾರೆ. ಆದ್ರಿಂದ ಸಂಘ ನೇರವಾಗಿ ಇದನ್ನು ವಿರೋಧ ಮಾಡಲಿಕ್ಕೆ ಆಗೋದಿಲ್ಲ. ಸಂಘದ ಸದಸ್ಯರಲ್ಲಿ ಕೆಲವರು ಮಣ್ಣಿನ ಆ ಪರ್ಮಿಷನ್ ಕೂಡ ಮಾಡಿ ಮಾಡ್ತಾ ಇದ್ದಾರೆ. ಆದ್ರಿಂದ ಸದ್ಯಕ್ಕೆ ಸಂಘ ಅದನ್ನು ವಿರೋಧ. ನಿಮ್ಮ ಕಳಕಳಿ ಅರ್ಥ ಆಯ್ತು. ಹೌದು, ಆತಂಕ ಬಂದಿದೆ, ಆತಂಕ ಬಂದಿದೆ. ಆದರೆ ಮುಂದಿನ ದಿನಗಳಲ್ಲಿ ಸಂಘ ಅದರ ಬಗ್ಗೆ ತಮ್ಮ ನಿಲುವನ್ನು ತಗೊಳ್ಬಹುದು. ಆದರೆ ಸದ್ಯಕ್ಕೆ ನಾವು ನಮ್ಮ ಸದಸ್ಯರೇ ಅದರಲ್ಲಿ ಇರುವುದರಿಂದ ನಾವು ಅದರ ಬಗ್ಗೆ ನಾವೀಗ ಫಸ್ಟ್ ಮೊದಲಿಗೆ ನಾವು ಇದನ್ನು ಸರಳೀಕರಣ ಮಾಡಲಿಕ್ಕೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ಲ ಇಲಾಖೆಗಳಿಗೆ ಬೆಳಿಗ್ಗೆ ಒಮ್ಮೆ DC ಅವರ ಹತ್ರ ಒಂದು ಸೀಟಿಂಗ್ ಆಯಿತು. ನಾವು 11:45ಕ್ಕೆ ಕರಿಬೇಕಿತ್ತು, ನಾವು ಪ್ರೆಸ್ ಮೀಟ್ ಮಾಡಬೇಕಿತ್ತು. ಅದನ್ನು ಸ್ವಲ್ಪ ಮುಂದುವರಿಸಿದ್ದು DC ಅವರು ಮತ್ತು ಇವರ ಆ ಟೈಮ್ ಕೊಟ್ಟರು. ಆದ್ದರಿಂದ ಅವರಿಗೆ ಮನವರಿಕೆಯನ್ನು ಈಗ ಮಾಡಿದ್ದೇವೆ. ಒಂದು ಮುಂದಿನ ಶನಿವಾರ ಬೆಂಗಳೂರಲ್ಲಿ ಒಂದು ಡೇಟ್ ಫಿಕ್ಸ್ ಆಗಿದೆ. ಅದರಿಂದ ಅಲ್ಲಿ ಕೂತ್ಕೊಂಡು ಏನಾದರೂ ಒಂದು ಒಂದು ಹಂತಕ್ಕೆ ಬರ್ಬೋದು. ಅಂತೂ ಟೋಟಲ್ ಲೀಗಲ್ ಆಗಿ ಆಗಬೇಕನ್ನೋದು ನಮ್ಮ ನಿಲುವು. ಆದರೆ ಕೆಲವರು ಪರ್ಮಿಟ್ ಇಟ್ಕೊಂಡು ಬರ್ತಾ ಇದ್ದಾರೆ. ಮತ್ತೊಂದು ಏನ ಮಾಧ್ಯಮದ ಮೂಲಕ, ನಾವಂತೂ ಮಾಧ್ಯಮದ ಎದುರು ಬರುವುದು ಮೊದಲು, ಮಾಧ್ಯಮಕ್ಕೆ ತಪ್ಪು ಮಾಹಿತಿ ಬಂದಿದೆ. ಇಲ್ಲಿ ಇರುವಂಥ ನಮ್ಮ ಸದಸ್ಯರು ಲೀಗಲ್ ಆಗಿದ್ದವರಿಗೆ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತ. ಇಂಥ ಯಾವುದೇ ನಮ್ಮ ಸದಸ್ಯರು ಯಾರು ಯಾರಿಗೂ ತೊಂದರೆಯನ್ನು ಕೊಡಲಿಲ್ಲ. ಇಂಥದ್ದು ಯಾವುದು ಇದು ನಾನು ಒಂದು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೇನೆ. ತುಂಬಾ ಇದೆ ಸರ್. ಇದನ್ನು ಸರ್ವೆ ನಡೆಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಆದರೆ ಮಂಗಳೂರು ನಗರದಲ್ಲಿ ಇರಲಿ, ಟೋಟಲ್ ಎಲ್ಲ ಕಡೆ ಅಂದ್ರೆ ಕೆಂಪು ಕಲ್ಲು ಬರದಿದ್ರೆ ಎಲ್ಲಿಂದ ಸಾಧ್ಯ? ಮನೆ ಕಟ್ಟೋದೇ ಕೆಂಪು ಕಲ್ಲಿನಿಂದಾಗಿ ಮಾಡಬಹುದು. ಆದರೆ ಅಲ್ಲಿದ್ದವರು ಅದಕ್ಕೆ ಅವಕಾಶ ಕೊಡ್ತಾರೆ. ಅಲ್ಲೇ ಮಾಡ್ತಾರೆ. ಅದು ಬೇರೆ ಬೇರೆ ಕಾರಣಕ್ಕೆ ಇರ್ಬೋದು. ಹಾಗೆ ನಾವು ಇಲ್ಲಿಂದ ಅಲ್ಲಿ ಹೋಗಿ ಮಾಡೋದು ಸುಲಭ ಅಲ್ಲ, ಅದು ಮಾಡಬಹುದು.
ಈ ಸಮಸ್ಯೆಯನ್ನು ಬಗೆಹರಿಸಾರೆ ಸರ್ಕಾರ 15 ದಿನ ಕಾಲಾವಕಾಶಕ್ಕೆಯನ್ನ ಕಾರಣದಾತ್ರ ತಂಕಲ್ನ ಪ್ರತಿಭಟನೆಯನ್ನು ದುಂಬರಿಸಾದ. ಇಂದು ಒಂಜಿ ವೇಳೆ ಆಯ್ಜಿದಾಂಡ ದುಂಬದ ದಿನಕ್ಲೆಡು ಪ್ರತಿಭಟನೆ ನಡಪಾಯರ ನಿರ್ಧರಿಸಾದ ಪಂಡದು ಸಂಘದ ಪ್ರಧಾನ ಕಾರ್ಯದರ್ಶಿ ರವಿ ರೈ ವಿವರ ಕೊರಿಯರು.
ದಕ್ಷಿಣ ಕನ್ನಡ ಜಿಲ್ಲಾ ಕೆಂಪು ಮುರ ಇಟ್ಟಿಗೆ ಮಾಲಕರ ಒಕ್ಕೂಟ ರಿಜಿಸ್ಟರ್ಡ್ ಇದರ ವತಿಯಿಂದ ನಾವು ಇವತ್ತು ಮಾಧ್ಯಮದ ಮುಖಾಂತರ ನಮ್ಮ ಕೆಲವೊಂದು ವಿಚಾರವನ್ನು ನಿಮ್ಮ ಮುಂದೆ ಇಡಲು ಇಲ್ಲಿ ಸೇರಿದ್ದೇವೆ. ನಮ್ಮ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀಯುತ ಸತೀಶಾಚಾರ್ಯ ಇವರು ವೇದಿಕೆಯಲ್ಲಿದ್ದಾರೆ, ಇವರಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆಯೇ ನಮ್ಮ ಈ ಒಕ್ಕೂಟದ ಕೋಶಾಧಿಕಾರಿ ಶ್ರೀಯುತ ರಾಮ ಮೊಗರೋಡಿ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆಯೇ ನಮ್ಮ ಪದಾಧಿಕಾರಿಗಳಾಗಿ ಹಾಗೂ ಬಂಟ್ವಾಳ ವಲಯದ ಅಧ್ಯಕ್ಷರಾದ ಶ್ರೀಯುತ ಮೋಹನ್ ಶೆಟ್ಟಿ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೆಯೇ ವಿಟ್ಲ ವಲಯದ ಅಧ್ಯಕ್ಷರ ಶ್ರೀಯುತ ಸುಧೀರ್ ಕೋಟ್ಯಾನರವರು ವೇದಿಕೆಯಲ್ಲಿದ್ದಾರೆ. ಹಾಗೆಯೇ ವಿಟ್ಲ ವಲಯದ ಕಾರ್ಯದರ್ಶಿ ಶ್ರೀಯುತ ರವಿ ಅವರು ಸಹ ವೇದಿಕೆಯಲ್ಲಿದ್ದಾರೆ. ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ ರೈ ಪಜೀರ್. ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉದ್ಯಮವಂತ ಹೇಳಿದರೆ ಒಂದು ಕಟ್ಟಡ ಕಾಮಗಾರಿ ಹಾಗೂ ಮೀನುಗಾರಿಕೆ. ಈ ಕಟ್ಟಡ ಕಾಮಗಾರಿಗೆ ಬೇಕಾದಂಥ ಕೆಂಪು ಮುರ ಇಟ್ಟಿಗೆಯನ್ನು ನಾವು ಕಳೆದ ಕೆಲವಾರು ವರ್ಷಗಳಿಂದ ಇಲ್ಲಿ ಪೂರೈಕೆ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಅದರೊಟ್ಟಿಗೆ ಅದೆಷ್ಟೋ ಕಾರ್ಮಿಕರಿಗೆ ಉದ್ಯೋಗವನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿಕೊಂಡು ಬಂದಿರುತ್ತೇವೆ. ಆದರೆ ಈಗಿನ ಸರ್ಕಾರದ ಅತ್ಯಧಿಕ ಒಂದು ತೆರಿಗೆಯ ಕಾರಣ ಈ ಉದ್ಯಮವನ್ನು ನಡೆಸಲು ನಮಗೆ ಒಂದು ತುಂಬ ಕಷ್ಟಕರವಾಗಿತ್ತು. ಈ ಬಗ್ಗೆ ನಾವು ಸರ್ಕಾರದ ಗಮನವನ್ನು ತೆರೆಯಬೇಕು ಎಂಬ ದೃಷ್ಟಿಯಿಂದ ಇದೇ ತಿಂಗಳ 3ನೇ ತಾರೀಕು ನಾವು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೆವು. ಆದರೆ ಮೊನ್ನೆ ನಡೆದಂಥ ಕೆಡಿಪಿ ಸಭೆಯಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಈ ರಾಜ್ಯದ ಆರೋಗ್ಯ ಸಚಿವರಾಗಿರುವಂಥ ಶ್ರೀಯುತ ಗುಂಡೂರಾವ್ ಅವರು ನಮಗೆ ಒಂದು ಭರವಸೆಯನ್ನು ನೀಡಿರುತ್ತಾರೆ. ಏನಂತ ಹೇಳಿದರೆ, ಒಂದು ವಾರದೊಳಗೆ ನಿಮಗಿರುವಂಥ ಸಮಸ್ಯೆಯನ್ನು ನಾವು ಬಗೆಹರಿಸಿಕೊಡುತ್ತೇವೆ ಅಂತೇಳಿ. ಹಾಗೂ ಈ ಭಾಗದ ಎಲ್ಲ ಶಾಸಕರು ಭರವಸೆ ಕೊಟ್ಟ ಕಾರಣ ನಾವು ನಾಳೆ ನಡೆಯುವಂಥ ಈ ಪ್ರತಿಭಟನೆಯನ್ನು ಮುಂದೂಡಲಿದ್ದೇವೆ. ನಮಗೆ ಯಾಕಂತ ಹೇಳಿದರೆ, ಒಂದು ವಾರದ ಒಳಗಡೆ ನಮಗೆ ನಾವು ಇಟ್ಟಂಥ ಬೇಡಿಕೆಯನ್ನು ಈಡೇರಿಸುವ ಭರವಸೆಯನ್ನು ಅವರು ನೀಡಿದ ಕಾರಣ ಈ ಪ್ರತಿಭಟನೆಯನ್ನು ಒಂದು ವಾರದ ಮಟ್ಟಿಗೆ ಮುಂದೂಡಿ ನಮ್ಮ ಒಂದು ಬೇಡಿಕೆಗೆ ಈಡೇರಲಿದ್ದಾರೆ. ಮುಂದಿನ ದಿವಸ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವುದೆಂದು ತೀರ್ಮಾನಿಸಿದ್ದೇವೆ. ಈಗಾಗಲೇ ನಮಗೆ ಇರುವಂಥ ಸಮಸ್ಯೆ ಅಂತ ಹೇಳಿದರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಂಪು ಮುರ ಇಟ್ಟಿಗೆಗೆ ಒಂದು ಟನ್ನಿಗೆ ಇಲ್ಲಿಯ ರಾಜ್ಯಧನ 282 ರೂಪಾಯಿ ವಿಧಿಸಿರ್ತಾರೆ. ಆದರೆ ನಮ್ಮ ಪಕ್ಕದ ಕೇರಳ ರಾಜ್ಯದಲ್ಲಿ ಒಂದು ಟನ್ನಿಗೆ ಕೇವಲ 32 ರೂಪಾಯಿ ಮಾತ್ರ ತೆರಿಗೆ ಇರುವಂಥದ್ದು. ಕೇರಳ ರಾಜ್ಯದಿಂದ ಸಹ ನಮ್ಮ ಮಂಗಳೂರಿಗೆ ಬೇಕಾದಷ್ಟು ಈ ಕೆಂಪು ಮುರ ಇಟ್ಟಿಗೆ ಬರ್ತಾ ಉಂಟು. ಅದನ್ನು ನಮಗಿಂತ 9 ಪಟ್ಟು ಕಡಿಮೆ ಅವರಿಗೆ ತೆರಿಗೆ, ಅವರಿಗಿಂತ 9 ಪಟ್ಟು ಜಾಸ್ತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತೆರಿಗೆ ಇದೆ. ಈ ಕೆಂಪು ಮುರ ಇಟ್ಟಿಗೆಯಲ್ಲಿ ಅದು ಮಾತ್ರ ಅಲ್ಲದೆ ನಾವು 3Aಯಲ್ಲಿ ಪರವಾನಗಿಯನ್ನು ಪಡೆಯಲು ತುಂಬ ಕಷ್ಟಕರವಾಗಿದೆ. ಯಾಕಂತ ಹೇಳಿದರೆ, ಒಂದು ಮುರ ಇಟ್ಟಿಗೆಯ ಪರವಾನಗಿಯನ್ನು ನಾವು ಪಡೆಯಬೇಕಾದ್ರೆ ಒಂದು 50 ಸೆನ್ಸ್ ಜಾಗದಲ್ಲಿ ಅದಕ್ಕೆ ಬೇಕಾದಂಥ ದಾಖಲೆಯನ್ನು ಸಲ್ಲಿಸುವುದು ತುಂಬ ಕಷ್ಟಕರವಾಗಿದೆ. ಯಾಕಂತ ಹೇಳಿದರೆ, ಅದರಲ್ಲಿ ಒಂದು ನಮಗೆ 50 ಸೆನ್ಸ್ ಒಂದು ಜಾಗದಲ್ಲಿ ಪರವಾನಗಿಯನ್ನು ಪಡೆಯಲು ಪ್ರಥಮವಾಗಿ ಅದರ ಒಂದು ಪ್ಲಾಟಿಂಗ್ ನಕ್ಷೆ ಹಾಗೂ GPS ನಕ್ಷೆಯನ್ನು ಸಲ್ಲಿಸಬೇಕು. ಹಾಗೂ ಅದರ 4 ಮೂಲೆಯ ಮಣ್ಣನ್ನು ತೆಗೆದುಕೊಂಡು ಅದನ್ನು ನಾವು ಪರೀಕ್ಷೆ ಮಾಡಬೇಕು. ಇದರಲ್ಲಿ ಯಾವುದೇ ಖನಿಜಾಂಶ ಇಲ್ಲ ಅಂತೇಳಿ ಪ್ರೂವ್ ಮಾಡಬೇಕು. ಅದರೊಟ್ಟಿಗೆ ನಮ್ಮ ಕಂದಾಯ ಇಲಾಖೆಯ ನಿಕ್ಷೇಪಣ ಪತ್ರ ಹಾಗೂ ಕೃಷಿ ಇಲಾಖೆಯ ನಿಕ್ಷೇಪಣ ಪತ್ರವನ್ನು ಸಲ್ಲಿಸಿ ಅದಕ್ಕೆ ಬೇಕಾದಂಥ ಎಲ್ಲ ದಾಖಲೆಯನ್ನು ನಾವು ಗಣಿ ಇಲಾಖೆಗೆ ಸಲ್ಲಿಸಿದಾಗ ಅದನ್ನು ಗಣಿ ಇಲಾಖೆ ಅಧಿಕಾರಿಗಳು ಪರಿಶೀಲಿಸಿ ಅದಕ್ಕೆ ಆ ಜಾಗಕ್ಕೆ GPS ಅನ್ನು ಅಳವಡಿಸಿ ಆನಂತರ ನಮಗೆ ಪರವಾನಗಿಯನ್ನು ನೀಡ್ತಾರೆ. ಇಷ್ಟೆಲ್ಲ ಮಾಡಿದಾಗ ಅಲ್ಲಿ ಸಮರ್ಪಕವಾದ ಮುರ ಇಟ್ಟಿಗೆ ಸಿಗಲಿಲ್ಲ ಆದರೆ ನಮಗೆ ತುಂಬ ಕಷ್ಟ ಆಗ್ತದೆ. ಅದರೊಟ್ಟಿಗೆ ನಾವು ಮುರ ಇಟ್ಟಿಗೆಯನ್ನು ತೆಗೆಯುವ ಮೊದಲೇ ಅದರ 70% ಅಂದರೆ ಸಾಮಾನ್ಯ 70 ಭಾಗಶಃ ತೆರಿಗೆಯನ್ನು ಮೊದಲೇ ಪಾವತಿಸಿ ಆನಂತರ ಮುರ ಇಟ್ಟಿಗೆ ತೆಗೆಯುವಂಥ ಕಾನೂನನ್ನು ಇಲ್ಲಿ ಜಾರಿಗೊಳಿಸಿದ್ದಾರೆ. ಈ ರೀತಿಯ ಒಂದು ಕಾನೂನಿಂದ ನಮಗೆ ಮುರ ಇಟ್ಟಿಗೆ ತೆಗೆಯಲು ತುಂಬ ಕಷ್ಟವಾಗಿ ನಮಗೆ ತುಂಬ ನಷ್ಟವನ್ನು ಅನುಭವಿಸುವಂಥ ಕಾಲಘಟ್ಟದಲ್ಲಿ ನಾವು ಈಗಿದ್ದೇವೆ. ಹಾಗಾಗಿ ಈ 3A ಪರವಾನಗಿಯನ್ನು ಸರಳೀಕರಣಗೊಳಿಸಬೇಕು ಹಾಗೂ ಕೇರಳ ಮಾದರಿಯ ರೀತಿಯಲ್ಲಿ ನಮಗೆ ತೆರಿಗೆಯನ್ನು 32 ರೂಪಾಯಿಗೆ ವಿಧಿಸಿ ನಮಗೆ ಸರಳ ರೂಪದಲ್ಲಿ ಈ ಮುರ ಇಟ್ಟಿಗೆ ತೆಗೆಯುವಂಥ ಕೆಲಸ ಕಾರ್ಯಕ್ಕೆ ಸಹಕಾರ ಮಾಡಬೇಕಂತೇಳಿ ಸರ್ಕಾರದ ಮುಂದೆ ನಾವು ಬೇಡಿಕೆಯನ್ನು ಇಟ್ಟಿದ್ದೆವು. ಈಗಾಗಲೇ ಈ ಮುರ ಇಟ್ಟಿಗೆಯ ಕೆಲಸವನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ಥಗಿತಗೊಳಿಸಿದ್ದರಿಂದ ಇಲ್ಲಿರುವಂಥ ಸಾವಿರಾರು ಕೂಲಿ ಕಾರ್ಮಿಕರಿಗೆ ತುಂಬ ಕಷ್ಟವಾಗಿದೆ. ಅದರೊಟ್ಟಿಗೆ ಮಳೆಗಾಲ ಆದ ಕಾರಣ ಈ ಇಲ್ಲಿರುವಂಥ ಜನಸಾಮಾನ್ಯರಿಗೆ ತುಂಬ ಕಷ್ಟ ಆಗಿದೆ. ಈ ಎಲ್ಲ ವಿಷಯವನ್ನು ಸರ್ಕಾರ ಮನಗಂಡು ನಾವು ಇಟ್ಟಿರುವಂಥ ಬೇಡಿಕೆಯನ್ನು ಅವರು ಕೂಡಲೇ ಪರಿಗಣಿಸಿ ನಮಗೆ ಸರಳ ರೂಪದಲ್ಲಿ ಈ ಪರವಾನಗಿ ನೀಡುವಂಥ ಕೆಲಸ ಕಾರ್ಯ ಹಾಗೂ ನಮಗೆ ತೆರಿಗೆಯನ್ನು ಕಡಿಮೆ ಮಾಡಿ ಈ ಕೆಲಸ ಕಾರ್ಯವನ್ನು ಮುಂದೂಡಲು ಸಹಕಾರ ಮಾಡಬೇಕಾಗಿ ವಿನಂತಿ ಮಾಡಿಕೊಂಡು ಈ ಬೇಡಿಕೆಯನ್ನು ಇಟ್ಟು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಮಗೆ ಸರ್ಕಾರದಿಂದ ಒಂದು ಭರವಸೆಯನ್ನು ನೀಡಿದ ಕಾರಣ ಈ ಒಂದು ಪ್ರತಿಭಟನೆ ಮುಂದೂಡಿದ್ದೇವೆ. ಈ ಮಾಧ್ಯಮದ ಮುಖಾಂತರ ಪ್ರತಿಭಟನೆಯನ್ನು ಮುಂದೂಡಿದ ವಿಷಯದ ಬಗ್ಗೆ ಇವತ್ತು ಪತ್ರಿಕಾ ಮಾಧ್ಯಮದ ಮುಖಾಂತರ ಈ ವಿಷಯವನ್ನು ತಿಳಿಸಲು ನಾವಿಲ್ಲಿ ಸೇರಿದ್ದೇವೆ.
ಒಕ್ಕೂಟದ ಪದಾಧಿಕಾರಿಗಳು ರಾಮ ಮುಗ್ರೋಡಿ, ಮೋಹನ್ ಶೆಟ್ಟಿ, ಸುಧೀರ್ ಕೋಟ್ಯನ್, ರವಿ ಸುದ್ದಿಗೋಷ್ಠಿ ಒಟ್ಟಿಗೆ ಇತ್ತೇರು.
ಕನ್ನಡ ಜಿಲ್ಲಾ ಕೆಂಪುಗಲ್ಲು ಮುರ ಇಟ್ಟಿಗೆಯ ಈ ಪತ್ರಿಕಾಗೋಷ್ಠಿಗೆ ನಮಗೆ ಸಹಕರಿಸಿದ ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ವತಿಯಿಂದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ನಿಮ್ಮ ಸಹಕಾರ ನಮಗೆ ಖಂಡಿತ ಬೇಕು. ಹಾಗೆ ನಮ್ಮ ಅಧ್ಯಕ್ಷರಾದಂಥ ಸತೀಶ್ ಆಚಾರ್ಯವರಿಗೂ ನಾವು ಧನ್ಯವಾದಗಳು. ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ರವಿ ರೈ ಅವರಿಗೂ ಧನ್ಯವಾದಗಳು. ಮತ್ತು ವೇದಿಕೆಯಲ್ಲಿರುವ ಎಲ್ಲ ನಮ್ಮ ವಲಯದ ಮತ್ತು ನಮ್ಮ ಜಿಲ್ಲೆಯ ಪ್ರಮುಖರಾದಂಥ ಮೋಹನ್ ಶೆಟ್ಟಿ ಅವರಿಗೂ ಧನ್ಯವಾದಗಳು.